ಈಗ ಅಶ್ಲೀಲ ಪದ ಬಳಕೆ ವಿಷಯವಾಗಿ ಕಾಂಗ್ರೆಸ್ ಬಿಜೆಪಿಗೆ ಮುಜುಗರ ತರಿಸಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿತ್ತು. ಅದು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ಸದನದ ಒಳಗೆ ಬಿಜೆಪಿಯ ಒಬ್ಬ MLC ಈ ತರ ಅಶ್ಲೀಲ ಪದ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿಗೆ ಮುಜುಗರ ತರಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ಪ್ಲಾನ್ ಅನ್ನ ಮಾಡ್ಕೊಂಡಿತ್ತು. ಸದನದ ಒಳಗಿನ ಈ ಕೇಸ್ನ ರಾಷ್ಟ್ರ ಮಟ್ಟದಲ್ಲಿ ಪ್ರತಿಧ್ವನಿಸೋ ರೀತಿಯಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. dk Shivakumar ಹೆಬ್ಬಾಳ್ಕರ್ ಸ್ವಪ್ರತಿಷ್ಠೆ ಪಕ್ಷಕ್ಕೆ ಮುಜುಗರವನ್ನ ತಂತ. ಹಾಗಾದ್ರೆ ಸರ್ಕಾರದ ನಡೆಯಿಂದ ಒಕ್ಕಲಿಗರ ಮತ ತಪ್ಪುವಂತ ಆತಂಕ ಕಾಂಗ್ರೆಸ್ಗೆ ಕಾಡ್ತಾ ಇದೆ. ಹಳೇ ಮೈಸೂರು ಭಾಗದ ಕಾಂಗ್ರೆಸ್ ಶಾಸಕರು ಈ ಬೆಳವಣಿಗೆ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋರ್ಟ್ ಕೂಡ ಬಂಧನ ಮಾಡಿದ್ದನ್ನ ಪರಿಗಣಿಸಿಲ್ಲ. ಒಂದ್ ಕಡೆ ಕಾನೂನು ಹೋರಾಟ ಇರ್ಬೋದು, ಜೊತೆಗೆ ಕಾಂಗ್ರೆಸ್ ನಾಯಕರು ಅದರಲ್ಲೂ dk Shivakumar ಮತ್ತೆ lakshmi hebbalkar ಅವರ ಸ್ವಪ್ರತಿಷ್ಠೆ ಏನಿದೆ ಅವರ ಹೇಳಿಕೆಗಳಿಂದಾಗಿ ಕಾಂಗ್ರೆಸ್ನ ಕೆಲವೊಂದು ಶಾಸಕರು, ಹಿರಿಯ ನಾಯಕರು ಬೇಸರಗೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ರು ನ್ಯೂಸ್ ರೂಮ್ ಇಂದ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಸೊ ಇಲ್ಲಿ ಅಶ್ಲೀಲ ಪದ ಬಳಕೆ ವಿಷಯವಾಗಿ dk Shivakumar ಮತ್ತೆ lakshmi hebbalkar ಅವರ ಸ್ವಪ್ರತಿಷ್ಠೆ ಏನಿದೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಯಾವ ತರ ಡ್ಯಾಮೇಜ್ ಅನ್ನ ಮಾಡ್ತು, ಎಸ್ಪೆಷಲಿ ಹಳೇ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕರು ಇದ್ರ ಬಗ್ಗೆ ಯಾವ ತರ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ?
ನೋಡಿ ಶರ್ಮಿತಾ, ಭಾಳ ಮುಖ್ಯವಾಗಿ ಬೆಳಗಾವಿ ಅಧಿವೇಶನದಲ್ಲಿ ಅಶ್ಲೀಲ ಪದ ಬಳಕೆ ಮಾಡಿದಂಥ ಒಂದು ವಿಚಾರವಾಗಿ, ಅಂದರೆ BJP MLC CT ರವಿರವರ ಒಂದು ಅಶ್ಲೀಲ ಪದ ಬಳಕೆ ವಿಚಾರವಾಗಿ ಇದೀಗ ಕೋರ್ಟ್ ಕೂಡ ಒಂದು ಇದನ್ನು ಪರಿಗಣಿಸಿಲ್ಲ ಸರ್ಕಾರದ ನಡೆಯನ್ನು. ಯಾಕಂತ ಹೇಳಿದ್ರೆ CT ರವಿರವರು ಕೋರ್ಟ್ಗೆ ಮೊರೆ ಹೋದಂಥ ಸಂದರ್ಭದಲ್ಲಿ ಅವ್ರ ಜಾಮೀನನ್ನು ಮಂಜೂರು ಮಾಡಿರ್ತಕ್ಕಂಥದ್ದು. ಇದು ಎಲ್ಲ ಒಂದು ಕಡೆಯಾಗಿ BJPಯನ್ನು ಅಂದರೆ ರಾಷ್ಟ್ರೀಯ ಮಟ್ಟದಲ್ಲಿ ಕಟ್ಟಿಹಾಕುವಂಥ ಒಂದು ಕಾಂಗ್ರೆಸ್ ಸರ್ಕಾರದ ಪ್ರಯತ್ನಕ್ಕೆ ಒಂದು ಕಡೆಗೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿರ್ತಕ್ಕಂಥದ್ದು, ಮತ್ತೊಂದು ಕಡೆಗೆ ದೊಡ್ಡ ಮಟ್ಟದ ಮುಖಭಂಗ. ಸೊ ಇದೀಗ ಇದನ್ನೇ ಪ್ರಮುಖ ಅಸ್ತ್ರವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ BJP ನಾಯಕರು ಇದೀಗ ಕಾಂಗ್ರೆಸ್ಗೆ ಒಂದು ರೀತಿ ತಿರುಗೇಟನ್ನು ಕೊಡುವಂಥ ನಿಟ್ಟಲ್ಲಿ ಒಂದು ಏನು ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಏನು ಇದು, ಈ ಒಂದು ಕಾಂಗ್ರೆಸ್ ಸರ್ಕಾರ ಒಕ್ಕಲಿಗ ವಿರೋಧಿ ಸರ್ಕಾರ, ಶಾಸಕರಿಗೆ ಭದ್ರತೆ ಇಲ್ಲ, ಪೊಲೀಸರ ವೈಫಲ್ಯ ಇರ್ತಕ್ಕಂಥದ್ದು, ಮತ್ತೊಂದು ಕಡೆಯಾಗಿ ಅನಗತ್ಯವಾಗಿ ವಿಪಕ್ಷಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವಂಥ ನಿಟ್ಟಲ್ಲಿ BJP ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ 10 ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡೋದಕ್ಕೆ ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿಯೇ ಇವತ್ತು BJP ಕಚೇರಿಯಲ್ಲಿ ಬೆಳಗ್ಗೆ 11:30ಕ್ಕೆ ಖುದ್ದು ಏನು CT ರವಿರವರು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳು, ಮತ್ತೊಂದು ಕಡೆಯಾಗಿ ತಮ್ಮ ಮೇಲೆ ಏನು ಎನ್ಕೌಂಟರ್ ಮಾಡೋದಕ್ಕೆ ಮುಂದಾಗಿದ್ರು ಅನ್ನುವಂಥ ವಿಚಾರವನ್ನು ಈಗಾಗಲೇ CT ರವಿಯವರು ಪ್ರಸ್ತಾಪ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಮತ್ತೊಂದು ಕಡೆಯಾಗಿ ರಾಷ್ಟ್ರೀಯ BJP ನಾಯಕರು ಕೂಡ ಏನು ರಾಜ್ಯ ಒಕ್ಕಲಿಗ ನಾಯಕರಿಗೆ CT ರವಿಯವರ ಪರವಾಗಿ ನಿಲ್ಲಬೇಕು, ಅವರ ಬೆನ್ನಿಗೆ ನಿಲ್ಲಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಎಲ್ಲ ಒಂದು ಕಡೆಗೆ ಹಳೆ ಮೈಸೂರು ಭಾಗದ ಕಾಂಗ್ರೆಸ್ನ ಒಕ್ಕಲಿಗರು, ಮತ್ತೊಂದು ಕಡೆಯಾಗಿ ಕಾಂಗ್ರೆಸ್ನ ಇತರೆ ಶಾಸಕರುಗಳಿಗೆ ಒಂದು ರೀತಿ ದೊಡ್ಡ ಮಟ್ಟದ ಆತಂಕ ಶುರುವಾಗಿರ್ತಕ್ಕಂಥದ್ದು. ಹೇಗೆ ಹಳೇ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಂದು ರೀತಿ ನಿರ್ಣಾಯಕ ಮತ್ತು ಪ್ರಾಬಲ್ಯವನ್ನು ಸಾಧಿಸಿರ್ತಕ್ಕಂಥದ್ದು. CT ರವಿರವರ ಬಂಧನದ ಒಂದು ವಿಚಾರವಾಗಿ ಇದೀಗ ಬಿಜೆಪಿ ಕಾಂಗ್ರೆಸ್ ಸರ್ಕಾರವನ್ನು ಒಕ್ಕಲಿಗ ವಿರೋಧಿ ಸರ್ಕಾರ ಅಂತೇಳಿ ಬಿಂಬಿಸ್ತಾ ಇದೆ. ಮುಂದಿನ ಚುನಾವಣೆಯಲ್ಲಿ ಮತ್ತೊಂದು ಕಡೆಯಾಗಿ ಮುಂಬರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಒಕ್ಕಲಿಗ ಮತಗಳು ಕೈ ಕೊಡುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ ಕಲಾಪದೊಳಗಿನ ಅಂದರೆ ಅಧಿವೇಶನದೊಳಗಿನ ಈ ಒಂದು ಘಟನೆಯನ್ನ ಅನಗತ್ಯವಾಗಿ ಏನು ಖಾಸಗಿ ಪೊಲೀಸ್ ವ್ಯವಸ್ಥೆಗೆ ಅಂದರೆ ಖಾಸಗಿ ಪೊಲೀಸರಿಗೆ ದೂರನ್ನು ಕೊಡೋದ್ರ ಮುಖಾಂತರ CT ರವಿರವರ ಬಂಧನ ಅಗತ್ಯವಿರಲಿಲ್ಲ. ಯಾಕಂತ ಹೇಳಿದ್ರೆ ಇದನ್ನ ಸಭಾಪತಿಯವ್ರಿಗೆ ಬಿಟ್ಬಿಡ್ಬೇಕಾಯಿತು. ಸಭಾಪತಿಯವರು ಈಗಾಗಲೇ ನೋಟಿಸನ್ನು ಕೂಡ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಅವರು ಆ ಒಂದು ಕಲಾಪದೊಳಗಿನ ಒಂದು ಘಟನೆಯನ್ನ ಅವರು ನಿರ್ವಹಿಸ್ತಾ ಇದ್ರು, ತನಿಖೆಯನ್ನು ಅವರು ಮಾಡಿಸ್ತಾ ಇದ್ರು.
Okay,
ಆದರೆ ಈ ರೀತಿಯಾಗಿ ಪೊಲೀಸ್ ಮುಖಾಂತರ ಬಂಧಿಸಿರ್ತಕ್ಕಂಥದ್ದು ಎಲ್ಲೊಂದು ಕಡೆಯಾಗಿ ಇಬ್ಬರ ಒಂದು ಸ್ವಪ್ರತಿಷ್ಠೆಗೆ ಕಾರಣವಾಗಿದೆ. ಸೊ ಹೀಗಾಗಿ ಆ ಒಂದು ಸ್ವಪ್ರತಿಷ್ಠೆಯಿಂದ ತಮಗೆ ಹಿನ್ನಡೆ ಆಗುತ್ತೆ, ಮುಂದಿನ ಭವಿಷ್ಯಕ್ಕೂ ಕೂಡ ನಮಗೆ ಹಿನ್ನಡೆ ಆಗುತ್ತೆ ಅನ್ನುವಂಥ ಒಂದು ಆತಂಕವನ್ನು ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಂದೆ ಸಿದ್ದರಾಮಯ್ಯನವರ ಆಪ್ತರು ಸೇರಿದಂತೆ ಹಳೆ ಮೈಸೂರು ಭಾಗದ ಕೆಲ ಶಾಸಕರುಗಳು ನಿನ್ನೆ ತೋಡ್ಕೊಂಡಿರುವಂಥದ್ದು. ಶರ್ಮಿತಾ.
fine, thank you Hebbaka ತಿಮ್ಮೇಗೌಡ್ರೆ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.